ಕಬ್ಬು ಬೆಳೆಗಾರರ ಪ್ರತಿಭಟನೆ ಮಾಡ್ತಾ ಇದ್ದಾರಲ್ಲ ಬೆಳಗಾವಿ ಬಾಗಲಕೋಟೆ ಬಿಜಾಪುರ ಮತ್ತು ಇತರ ಜಿಲ್ಲೆಗಳಲ್ಲಿ ಅದರ ಬಗ್ಗೆಯೂ ಕೂಡ ಚರ್ಚೆ ಆಯಿತು ಭಾಳ ಸುದೀರ್ಘವಾಗಿ ಚರ್ಚೆ ಮಾಡಿದವು ನಾನು ಗಿಂತ ಮುಂಚಿತವಾಗಿ ಎಂ ಬಿ ಪಾಟೀಲ್ ಜೊತೆ ಮಾತಾಡಿದ್ದೆ ನೀವು ಚಿತ್ರದುರ್ಗ ಐ ಮೀನ್ ಬಿಜಾಪುರ ಜಿಲ್ಲೆಯಲ್ಲಿ ನೀವು ಅಲ್ಲಿ ಹೋಗಿ ರೈತನ್ನು ಭೇಟಿ ಮಾಡಿ ಅವ್ರ ಜೊತೆ ಸಮಾಲೋಚನೆ ಮಾಡಿ ಅಂತ ಹೇಳಿದ್ದೆ ಜೊತೆಗೆ ಎಚ್ ಕೆ ಪಾಟೀಲ್ರು ಬೆಳಗಾವಿಗೆ ಹೋಗಿ ಅಂತ ಹೇಳಿದ್ದೆ ಅವರು ಕೂಡ ನಿನ್ನೆ ಹೋಗಿದ್ದರು ಬೆಳಗಾವಿಗೆ ಎಂ ಬಿ ಪಾಟೀಲ್ರು ಕೂಡ ಹೋಗಿದ್ದರು ತಿಮ್ಮಾಪುರಕ್ಕೆ ಬಾಗಲಕೋಟೆಗೆ ಹೇಳಿದ್ದೆ ಆದರೆ ನಿನ್ನೆ ಮೇಟೆಯವರು ತೀರೋಗಿದ್ರಲ್ಲ ಸೊ ಅದರಲ್ಲೇ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿದರು ಹಾಗಾಗಿ ಅವರು ಹೋಗೋಕ್ಕಾಗಲಿಲ್ಲ ನಾನು ಹೋಗಿದ್ದೆ ಅಂತ್ಯಕ್ರಿಯೆಗೆ ಭೇಟಿ ಅವರು ಅಂತ್ಯಕ್ರಿಯೆಗೆ ಹೋಗಿದ್ದೆ ನಿನ್ನೆ ರೈತರ ಜೊತೆ ಎಚ್ ಕೆ ಪಾಟೀಲರು ಮತ್ತು ಎಂ ಬಿ ಪಾಟೀಲರು ಮಾತನಾಡಿದ್ದಾರೆ ನಾವು ಚಳುವಳಿಯನ್ನು ಪ್ರತಿಭಟನೆ ರೈತರ ಪ್ರತಿಭಟನೆಯನ್ನು ಭಾಳ ಗಂಭೀರವಾಗಿ ಪರಿಗಣಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ಯಾಕಂದರೆ ನಮ್ಮ ಸರ್ಕಾರ ಯಾವತ್ತೂ ಕೂಡ ರೈತರ ಪರವಾಗಿರ್ತಕ್ಕಂಥ ಸರ್ಕಾರ ಶುಗರ್ ಫ್ಯಾಕ್ಟ್ರಿ ಸತೀಶ್ ಜಾರಕಿಹೊಳಿ ಅವರ ಹತ್ರ ಇರೋದ್ರಿಂದ ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಜೊತೆ ಇರೋದರಿಂದ ಅವ್ರು ಹೋಗಲಿಲ್ಲ ಯಾಕಂತಂದರೆ ರೈತರು ಶುಗರ್ ಫ್ಯಾಕ್ಟ್ರಿ ಅವ್ರ ಮೇಲೆ ಆಕ್ರೋಶವಾಗಿದ್ದರು ಅದರಿಂದ ಹೋಗೋಕ್ಕಾಗಲಿಲ್ಲ ಅದಕ್ಕೆ ಎಚ್ ಕೆ ಪಾಟೀಲ್ರನ್ನು ಅಲ್ಲಿಗೆ ಕಳಿಸಿದ್ದರು ಸತೀಶ್ ಜಾರಕಿಹೊಳಿ ಅವರು ಡಿ ಸಿ ಎಸ್ ಪಿಯನ್ನು ರೈತರ ಬಳಿ ಮಾತಾಡಲಿಕ್ಕೆ ಕಳಿಸಿದ್ದಾರೆ ಅವರು ಹೋಗಿ ಪ್ರತಿದಿನ ಏನೇನು ನಡೀತದೆ ಅದನ್ನೆಲ್ಲ ವಾಚ್ ಮಾಡಿ ರೈತರನ್ನು ರೈತ ಮುಖಂಡರುಗಳನ್ನು ಕೂಡ ಭೇಟಿಯಾಗಿದ್ದಾರೆ ಅವ್ರ ಜೊತೆ ಮಾತುಕತೆ ನಡೆಸಿದ್ದಾರೆ ಆರ್ ಫಿ ಅಂತ ಏನು ಹೇಳ್ತೀವಿ ಫೇರ್ ಅಂಡ್ ರೆಮ್ಯುನರೇಟಿವ್ ಪ್ರೈಸ್ ಫೇರ್ ಅಂಡ್ ರೆಮ್ಯುನರೇಟಿವ್ ಪ್ರೈಸ್ ಇದನ್ನು ನಿಗದಿ ಮಾಡತಕ್ಕಂಥವರು ಕೇಂದ್ರ ಸರ್ಕಾರದವರು ಪ್ರತಿ ವರ್ಷ ನಿಗದಿ ಮಾಡ್ತಕ್ಕಂಥವ್ರು ಕೇಂದ್ರ ಸರ್ಕಾರ ಈ ವರ್ಷನೂ ಕೂಡ ಆರು ಐದು ಎರಡು ಸಾವಿರದ ಇಪ್ಪತ್ತೈದರದ್ದು ನಿಗದಿ ಮಾಡಿದ್ದಾರೆ ಆರು ಐದು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಎಷ್ಟು ನಿಗದಿ ಮಾಡಿದ್ದಾರೆ ಅಂತಂದರೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಕಟಾವು ಮಾಡುವ ಕಬ್ಬಿಗೆ ನೀಡಬೇಕಾದ ಎಫ್ ಆರ್ ಪಿ ಒಂದು ಟನ್ನಿಗೆ ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ಇದ್ರೆ ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ಇದ್ರೆ ಮೂರು ಸಾವಿರದ ಐನೂರ ಐವತ್ತು ಪ್ರತಿ ಟನ್ನಿಗೆ ಅಂದರೆ ಇನ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಹಾರ್ವೆಸ್ಟಿಂಗ್ ಟ್ರಾನ್ಸ್ಪೋರ್ಟ್ ಎರಡೂ ಎರಡು ಸೇರಿ ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ ಒಂದು ಟನ್ನಿಗೆ ಹತ್ತು ಹತ್ತು ಪಾಯಿಂಟ್ ಎರಡು ಐದಕ್ಕಿಂತ ಜಾಸ್ತಿ ಇದ್ರೆ ರಿಕವರಿ ಅದಕ್ಕೆ ಪ್ರತಿ ಕ್ವಿಂಟಾಲ್ಗೆ ஜீரோ பாயிண்ட் ஒன் ரிக்கவரி பத்து பாயிண்ட் எடுத்து ஐத ஜாஸ்தி ஜீரோ பாயிண்ட் ஒன் ரிக்கவரிவரூ அது ரூபாய் நல்ல நல்ல பைசை ಅದಕ್ಕೆ ಕೊಡಬೇಕು ಅಂತ ಹೇಳಿದ್ದಾರೆ ಸಪೋಸ್ ಅದಕ್ಕಿಂತ ಹತ್ತು ಪಾಯಿಂಟ್ ಎರಡು ಐದಕ್ಕಿಂತ ಕಡಿಮೆ ಬಂದರೆ ಶೇಕಡ ಒಂದು ಪಾಯಿಂಟ್ ಸೊನ್ನೆ ಕಡಿಮೆ ರಿಕವರಿ ಬಂದರೆ ಕಡಿಮೆ ಬಂದ ರಿಕವರಿಗೆ ಅದನ್ನು ಮೂರು ಪಾಯಿಂಟ್ ನಾಲ್ಕು ಕಡಿಮೆ ಮಾಡುತ್ತಾ ಹೋಗುವುದು ಕಡಿಮೆ ಬಂದರೆ ಕಡಿಮೆ ಮಾಡ್ತಾ ಹೋಗೋದು ಹೆಚ್ಚು ಬಂದರೆ ಹೆಚ್ಚು ಮಾಡ್ತಾ ಹೋಗೋದು ಇದು ಎಲ್ಲಿವರಿಗೆ ಅಂತಂದ್ರೆ ಒಂಬತ್ತು ಪಾಯಿಂಟ್ ಐದರವರೆಗೆ ಒಂಬತ್ತು ಪಾಯಿಂಟ್ ಐದು ರಿಕವರಿ ಇದ್ದರೆ ಆಮೇಲೆ ಒಂಬತ್ತು ಪಾಯಿಂಟ್ ಐದು ರಿಕವರಿ ಇದ್ದರೆ ಮತ್ತು ಅದಕ್ಕಿಂತ ಕಡಿಮೆ ಇದ್ದರೆ ಪ್ರತಿ ಟನ್ನಿಗೆ ಮೂರು ಸಾವಿರದ ಇನ್ನೂರ ತೊಂಬತ್ತು ಪಾಯಿಂಟ್ ಐದು ಸೊನ್ನೆ ಮೂರು ಸಾವಿರದ ಇನ್ನೂರ ತೊಂಬತ್ತು ಪಾಯಿಂಟ್ ಐದು ಸೊನ್ನೆ ಇಷ್ಟಿನ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರು ಇದು ಯಾರು ತೀರ್ಮಾನ ಮಾಡಿರೋದು ಕೇಂದ್ರ ಸರ್ಕಾರ ಎಫ್ ಆರ್ ಪಿ ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಅಲ್ಲ ನಾವು ಏನಪ್ಪ ಮಾಡೋದು ರಾಜ್ಯ ಸರ್ಕಾರ ಏನು ಮಾಡೋದು ಅಂತಂದ್ರೆ ಅದನ್ನು ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ನಾವು ಮಾಡೋದು ಶುಗರ್ ಫ್ಯಾಕ್ಟ್ರಿಯವರು ಜೊತೆ ಮಾತನಾಡಿ ಅದನ್ನು ಆರ್ ಪಿ ಏನು ನಿಗದಿ ಮಾಡಿದ್ದಾರೆ ಕೇಂದ್ರ ಸರ್ಕಾರ ಅದನ್ನು ಜಾರಿ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಇದು ಕಬ್ಬು ನಿಯಂತ್ರಣಕ್ಕೆ ಸಂಬಂಧಪಟ್ಟ ಕಾಯ್ದೆಯಲ್ಲಿ ಸ್ಪಷ್ಟವಾಗಿ ಪ್ರಸ್ತಾಪಿಸಲಾಗಿದೆ ಕೇಂದ್ರ ಸರ್ಕಾರನೇ ಮಾಡಬೇಕು ಅಂತ ಹೇಳಿ ಮಾಡಿರ್ತಕ್ಕಂಥದ್ದು ಅವರೇ ಮಾಡಿರ್ತೀವಿ ನಾವು ತೂಕ ಸರಿಯಾಗಿದೆಯಾ ಬೆಲೆ ಸರಿಯಾಗಿ ಕೊಡ್ತಾ ಫೇರ್ ಎಫ್ ಆರ್ ಪಿ ರೇಟ್ ಪ್ರಕಾರ ಕೊಡ್ತಾ ಇದ್ದಾರಾ ಅಂತಕ್ಕಂಥದ್ದು ನೋಡ್ತಕ್ಕಂಥದ್ದು ಅಷ್ಟೇ ನಮ್ಮ ಕೆಲಸ ರಾಜ್ಯ ಸರ್ಕಾರದ ಕೆಲಸ ಆಮೇಲೆ ನಿಗದಿತ ಅವಧಿನಲ್ಲಿ ಹಣ ಪಾವತಿ ಮಾಡ್ತಾ ಇದ್ದಾರಾ ಇದನ್ನೆಲ್ಲ ನೋಡ್ಕೊಳ್ತಕ್ಕಂಥದ್ದು ರಾಜ್ಯ ಸರ್ಕಾರ ಬರೀ ಬೆಲೆ ನಿಗದಿ ಮಾಡೋದು ಅಷ್ಟೇ ಅಲ್ಲ ಕೇಂದ್ರ ಸರ್ಕಾರದ್ದು ಎಫ್ ಆರ್ ಪಿ ರೇಟ್ ನಿಗದಿ ಮಾಡೋದು ಅಷ್ಟೇ ಅಲ್ಲ ಕೇಂದ್ರ ಸರ್ಕಾರದ ಸಕ್ಕರೆ ಮೇಲಿನ ನಿಯಂತ್ರಣವನ್ನು ಅಗತ್ಯ ವಸ್ತುಗಳ ಕಾಯ್ದೆ ಪ್ರಕಾರ ಕೇಂದ್ರ ಸರ್ಕಾರ ಹೊಂದಿರುತ್ತದೆ ಸಕ್ಕರೆ ನಿಯಂತ್ರಣ ಮಾಡೋದು ಇದೆಯಲ್ಲ ರೆಗ್ಯುಲೇಟ್ ಮಾಡೋದು ಆ ಅಧಿಕಾರ ಕೂಡ ಕೇಂದ್ರ ಸರ್ಕಾರನೇ ಹೊಂದಿರ್ತದೆ ಎರಡು ಸಾವಿರದ ಹದಿನೇಳು ಹದಿನೆಂಟರವರೆಗೆ ಒಂಬತ್ತು ಪಾಯಿಂಟ್ ಐದು ಇತ್ತು ಆಮೇಲೆ ಹದಿನೆಂಟು ಹತ್ತೊಂಬತ್ತರಿಂದ ಇಪ್ಪತ್ತೊಂದು ಇಪ್ಪತ್ತೆರಡರವರೆಗೆ ಶೇಕಡ ಹತ್ತು ರಿಕವರಿ ಇತ್ತು ಶೇಕಡ ಹತ್ತು ರಿಕವರಿ ಒಂಬತ್ತು ಪಾಯಿಂಟ್ ಐದು ಹದಿನೇಳು ಹದಿನೆಂಟರವರೆಗೆ ಆಮೇಲೆ ಇಪ್ಪತ್ತು ಹದಿನೆಂಟು ಹತ್ತೊಂಬತ್ತರಿಂದ ಇಪ್ಪತ್ತೊಂದು ಇಪ್ಪತ್ತೆರಡರವರೆಗೆ ಶೇಕಡಾ ಹತ್ತಿತ್ತು ರಿಕವರಿ ಆಮೇಲೆ ಇಪ್ಪತ್ತೇಳು ಇಪ್ಪತ್ತ್ಮೂರರಿಂದ ಹತ್ತು ಪಾಯಿಂಟ್ ಐದಕ್ಕೆ ಏರಿಕೆ ಆಯಿತು ಇದನ್ನು ಕೂಡ ಅವರೇ ಮಾಡೋದು ಕೇಂದ್ರ ಸರ್ಕಾರವೇ ಮಾಡೋದು ಆಮೇಲೆ ಸಕ್ಕರೆ ಬೆಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತೊಂದು ರೂಪಾಯಿ ಆಯಿತು ಅವರೇ ನಿಗದಿ ಮಾಡಿದ್ದು ಮೂವತ್ತೊಂದು ರೂಪಾಯಿ ಎಂ ಎಸ್ ಪಿ ರೇಟ್ ಪ್ರಕಾರ ಅವರೇ ಮಾಡಿದ್ದು ಮೂವತ್ತೊಂದು ರೂಪಾಯಿ ಅವತ್ತಿನಿಂದ ಇವತ್ತಿನವರಿಗೆ ಬದಲಾವಣೆ ಮಾಡಿಲ್ಲ ಎರಡು ಸಾವಿರದ ಹತ್ತೊಂಬತ್ತರಿಂದ ಇವತ್ತಿನವರಿಗೆ ಎಮ್ ಎಸ್ ಪಿಯನ್ನು ಬದಲಾವ ಮಾಡೋಕ್ಕಾಗಿ ಮೂವತ್ತೊಂದು ರೂಪಾಯಿ ಏನು ಸಕ್ಕರೆ ಒಂದು ಜಿಗೆ ಮಾಡಿದ್ರು ಅದೇ ಇದೆ ಇವತ್ತೂ ಆಮೇಲೆ ರಫ್ತು ಮಾಡೋದು ಇದೆಯಲ್ಲ ಅದನ್ನು ನಿಲ್ಲಿಸ್ಬಿಟ್ಟಿದೆ ಇಡೀ ದೇಶಕ್ಕೆ ಕೇವಲ ಹತ್ತು ಲಕ್ಷ ಮೆಟ್ರಿಕ್ ಟನ್ ರಫ್ತು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಕೇಂದ್ರ ಸರ್ಕಾರ ಇದು ಇಡೀ ದೇಶಕ್ಕೆ ಕರ್ನಾಟಕ ಒಂದರಲ್ಲೇ ನಲವತ್ತೊಂದು ಲಕ್ಷ ಮೆಟ್ರಿಕ್ ಟನ್ ಸಕ್ಕರೆ ಉತ್ಪಾದನೆ ಆಯ್ತಿತ್ತು ನಲವತ್ತೊಂದು ಲಕ್ಷ ಇಡೀ ದೇಶಕ್ಕೆ ರಫ್ತು ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದು ಹತ್ತು ಲಕ್ಷ ಟನ್ ಕರ್ನಾಟಕದಲ್ಲಿ ಒಂದರಲ್ಲೇ ನಲವತ್ತೊಂದು ಲಕ್ಷ ಟನ್ ಮಾಡ್ತಾ ಇದ್ದೀವಿ ಅದಲ್ದೇ ಎಥನಾಲ್ ಎಷ್ಟು ತಯಾರು ತಯಾರು ಮಾಡಬೇಕು ಎಷ್ಟನ್ನು ಕೊಂಡ್ಕೋಬೇಕು ಆಯಿಲ್ ಫ್ಯಾಕ್ಟ್ರಿಗಳು ಎಷ್ಟನ್ನು ಕೊಂಡ್ಕೋಬೇಕು ಅಂತಕ್ಕ ನಿಗದಿ ಮಾಡೋರು ಯಾರು ಕೇಂದ್ರ ಸರ್ಕಾರ ಕರ್ನಾಟಕದಲ್ಲಿ ಇನ್ನೂರ ಎಪ್ಪತ್ತು ಕೋಟಿ ಲೀಟರ್ ಎಥನಾಲ್ ಅನ್ನು ಉತ್ಪಾದನೆ ಮಾಡ್ತೀವಿ ಟೂ ಸೆವೆಂಟಿ ಕೋಟಿ ಲೀಟರ್ ಟು ಸೆವೆನ್ ಜೀರೋ ಕ್ರೋರ್ ಲೀಟರ್ ಆದರೆ ನಮಗೆ ಹಂಚಿಕೆ ಮಾಡಿರ್ತಕ್ಕಂಥದ್ದು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಲವತ್ತೇಳು ಕೋಟಿ ಲೀಟರ್ ನಾವು ಉತ್ಪಾದನೆ ಮಾಡೋದೆಷ್ಟು ಟೂ ಸೆವೆಂಟಿ ಕ್ರೋರ್ ಲೀಟರ್ ಆದರೆ ಹಂಚಿಕೆ ಮಾಡಿರ್ತಕ್ಕಂಥದ್ದು ಫಾರ್ಟಿ ಸೆವೆನ್ ಕ್ರೋರ್ ಲೀಟರ್ ಇದು ಕೇಂದ್ರ ಸರ್ಕಾರ ರಾಜ್ಯ ನಮ್ಮ ರಾಜ್ಯದ ರೈತರ ಜೊತೆಯಲ್ಲಿ ಆಡ್ತಾ ಇರತಕ್ಕಂಥ ಚೆಲ್ಲಾಟ ಇದು ಒಂದು ಸ್ಪಷ್ಟ ನಿದರ್ಶನ ಇದು ನಾವು ಇನ್ನೂರ ಎಪ್ಪತ್ತು ಕೋಟಿ ಲೀಟರ್ ಉತ್ಪಾದನೆ ಮಾಡಿದ್ರೆ ನಮಗೆ ಹಂಚಿಕೆ ಮಾಡಿರ್ತಕ್ಕಂಥದ್ದು ನಲವತ್ತೊಂದು ಕೋಟಿ ಲೀಟರ್ ಆಮೇಲೆ ನಮ್ಮ ಸರ್ಕಾರ ನಾವು ಅಧಿಕಾರಕ್ಕೆ ಬಂದ ಮೇಲೆ ಹನ್ನೊಂದು ಜಾಗಗಳಲ್ಲಿ ಡಿಜಿಟಲ್ ತೂಕ ಯಂತ್ರಗಳನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ ಈಗಾಗಲೇ ಪ್ರಾಸೆಸ್ನಲ್ಲಿದೆ ಇದೆ ಎಂಟು ಕಡೆ ಟೆಂಡರ್ ಕರೆದಿದ್ದೀವಿ ಇನ್ನು ಕಡೆನೂ ಕೂಡ ಟೆಂಡರ್ ಕರೀತಾ ಇದ್ದೀವಿ ಆಮೇಲೆ ಒಂದು ಸಮಿತಿ ಮಾಡಿದ್ದೀವಿ ತೂಕ ಇಳುವರಿ ಕಟಾವು ಮತ್ತು ಬಿಲ್ ಪಾವತಿಗಳಿಗೆ ಸಂಬಂಧಪಟ್ಟಂತೆ ಪರಿಶೀಲನೆಗೆ ಸಮಿತಿಗಳನ್ನು ರಚನೆ ಮಾಡಿದ್ದೀವಿ ಕಳೆದ ವರ್ಷ ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಐನೂರ ಇಪ್ಪತ್ತೆರಡು ಲಕ್ಷ ಮೆಟ್ರಿಕ್ ಟನ್ ಕಬ್ಬು ಅರದಿವೆ ಐನೂರ ಇಪ್ಪತ್ತೆರಡು ಲಕ್ಷ ಮೆಟ್ರಿಕ್ ಟನ್ ಕಬ್ಬು ಅರದಿರ್ತಕ್ಕಂಥದ್ದು ಈ ವರ್ಷ ಇನ್ನು ಗೊತ್ತಾಗಬೇಕು ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಎಷ್ಟು ಟನ್ ಕಬ್ಬು ಅರಿತೀವಿ ਪਤਾ ਕਿ ਇਹ ਚਿੱਟੂ ਦੁੱਡ ਕੁੱੜਤੀ ਵੀ ਅੰਤਕੰਤ ਜੀ ਬਿੱਕ ਆਉਂਦੇ। ਯਕਨਨ ਇਹਨੂੰ ਕਟਾਉ ਸ਼ੁਰੂ ਹੋ ਗਿਆ। ਥੋੜੇ ਕਦੇ ਮਾਤਰਾ ਸ਼ੁਰੂ ਹੋ ਗਈ। ਮੇਜਰ ਆਗੀ ਸ਼ੁਰੂ ਹੋ ਗਿਆ।